ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು UP ಮತ್ತು Bengaluru Bulls post match ಅನಾಲಿಸಿಸ್ಗೆ ನಿಮಗೆಲ್ಲ ಸ್ವಾಗತ. ಗುರು, ಏನು ಗುರು ಪಂದ್ಯ ಗುರು, ಒಂದೇ ಒಂದು ಪಾಯಿಂಟ್ನ ಸೋಲ್ತು ಅಂತ ಹೇಳಬೇಕು. ನಾವೆಲ್ಲ ಹತ್ರಕ್ಕೂ ಬರೋದಿಲ್ಲ ಅಂತ ಅನ್ಕೊಂಡಿದ್ದು, ಆದರೆ ಸುಶೀಲ್ ಅವರ ಆಟದಿಂದಾಗಿ ಹೆಂಗೆ ಗುರು ಹತ್ರಕ್ಕೆ ಬಂದಿದ್ದು ಗುರು, ಬೆಂಕಿಯಾಗಿ ಆಟ ಆಡ್ರು ಸುಶೀಲ್ ಅಂತ ಹೇಳಬೇಕು ಗುರು. Bengaluru bulls ಫಸ್ಟ್ ಹಾಫಲ್ಲೂ ಕೂಡ ಲೀಡಲ್ಲಿತ್ತಿಲ್ಲ, UP ತಂಡದಲ್ಲಿ ಲೀಡಲ್ಲಿತ್ತು. ಸೆಕೆಂಡ್ ಹಾಫಲ್ಲಿ ಇನ್ನೂ ಕೂಡ ಕಳಪೆ ಆಟ ಆಡಿದ್ರು. ಆದರೆ ಸುಶೀಲ್ ಅವರು ಲಾಸ್ಟ್ ಅಷ್ಟಕ್ಕೆ ಸಖತ್ತಾಗಿ ಆಡಿದ್ರು ಅಂತ ಹೇಳಬೇಕು ಗುರು. ಯಾರ್ಯಾರು ಯಾವ ರೀತಿ ಆಟ ಆಡ್ರಪ್ಪ ಅಂತಂದ್ರೆ ನಮ್ಮ ಬೆಂಕಿ ಮ್ಯಾನ್ ಭರತ್ ಅವರು ಕೂಡ ಅಷ್ಟೊಂದು ಚೆನ್ನಾಗಿ ಆಡಲಿಲ್ಲ ಅಂದ್ರೆ 8 ರೈಟ್ ಪಾಯಿಂಟ್ ಅಂತ ಆಡ್ರು ಅಂತ ಹೇಳಬೇಕು. 3 ಬೋನಸ್ ಪಾಯಿಂಟ್ ಅಂತ ಹೇಳ್ಬೇಕು. ಸುಶೀಲ್ ಅವರು 7 ರೈಟ್ ಪಾಯಿಂಟ್ ಅಂತ ಅಂದ್ರೆ 7 ಟಚ್ ಪಾಯಿಂಟ್, ಒಂದೇ ಒಂದು ಬೋನಸ್ ಪಾಯಿಂಟ್ ಅಂತ ಹೇಳಬೇಕು. ಟೋಟಲ್ ಆಗಿ 8 ಪಾಯಿಂಟ್ ಇತ್ತು ಅಂತ ಹೇಳಬೇಕು ಸುಶೀಲ್ ಅವ್ರದ್ದು ಗುರು. ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳಬೇಕು. ಅದೇ ಬಿಡ್ತು ಅಂದರೆ ಸೌರಭ್ ಅವರು 4 ಟ್ಯಾಕಲ್ ಪಾಯಿಂಟ್ ಮಾಡಿದ್ರು ಅಂತ ಹೇಳಬೇಕು. ಸುಶೀಲ್ ಅವರು ಒಂದು ರೈಡು ಕೂಡ ಎಂಟಿ ರೈಡ್ ಮಾಡಿಲ್ಲ ಅಂತ ಹೇಳಬೇಕು. ಲಾಸ್ಟ್ 4 ಮಿನಿಟ್ಸಲ್ಲಿ ಅವ್ರದ್ದೇ ಆವಳಿ ಅಂತ ಹೇಳಬೇಕು. ಮ್ಯಾಚ್ ಹತ್ರಕ್ಕೆ ಬರೋಕ್ಕೆ ಯಾರಪ್ಪ ಕಾರಣ ಅಂತಂದರೆ ಸುಶೀಲ್ ಅಂತ ಹೇಳಬೇಕು. ಒಂದೇ ಒಂದು ರೈಡು ಕೂಡ ಎಂಟಿ ರೈಡ್ ಮಾಡಿಲ್ಲ ಅಂತ ಹೇಳಬೇಕು. ಎಲ್ಲ ರೈಡ್ನು ಕೂಡ ಪಾಯಿಂಟ್ ತಂದರು ಅಂತ ಹೇಳಬೇಕು ಸುಶೀಲ್ ಅವರು. ಅಲ್ಲಿಂದಲೇ ಮ್ಯಾಚ್ ನಮ್ಮ ಕೈಗೆ ಬತ್ತು ಅಂತ ಹೇಳಬೇಕು. ಇಲ್ಲಿ ನಮ್ಮ Bengaluru bulls ಅವರ ಡಿಫೆಂಡಿಂಗ್ ಸ್ವಲ್ಪ ಎಡವಟ್ಟು ಮಾಡ್ತು ಅಂತ ಹೇಳಬೇಕು. ಮತ್ತು ಡಿಫೆಂಡಿಂಗ್ ಟ್ಯಾಕಲ್ ಅಷ್ಟೊಂದು ಸಕ್ಸಸ್ ಆಗಿಲ್ಲ ಅಂತ ಹೇಳಬೇಕು. ಡಿಫೆಂಡಿಂಗ್ ಸ್ವಲ್ಪ ಸಾಥ್ ಕೊಡ್ತು ಅಂತಂದರೆ ನೀವು ಸ್ವಲ್ಪ ಮ್ಯಾಚ್ ನಾವೇ ಗೆಲ್ಬೋದಿತ್ತು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ರೈಡಿಂಗಲ್ಲಿ ಸ್ವಲ್ಪ ಬೇರೆಯವರು ಕೂಡ ಸಾಥ್ ಕೊಡ್ತು ಅಂತಂದರೆ ವಿಕಾಸ್ ಕೊಡಲ್ಲ ಅವರು ಸಾಥ್ ಕೊಡ್ತು ಅಂತಂದರೆ ಸ್ವಲ್ಪ ಸಾಥ್ ಕೊಡ್ತು ಅಂತಿದ್ರೆ ಇನ್ನೂ ಕೂಡ ನಾವು ಗೆಲ್ಬೋದು ಅಂತ ಹೇಳ್ಬೇಕು. ಮತ್ತು ನೀರಜ್ ಅವರು ಕೂಡ ಸಖತ್ತಾಗಿ 5 ಬೋನಸ್ ಪಾಯಿಂಟ್ ತಂದರು ಅಂತ ಹೇಳ್ಬೇಕು. ಅವರು ಕೂಡ ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು ಗುರು. ಇನ್ನು ನಮ್ಮ Bengaluru bulls ಅವರು ಚೆನ್ನಾಗಿ ಆಟ ಆಡ್ರು ಗುರು. ಲಾಸ್ಟ್ 5 ಮಿನಿಟ್ಸಲ್ಲಿ ಸಖತ್ತಾಗಿ ಈಗಲೂ ಕೂಡ come back ಮಾಡಿದ್ರು. ಏನಾರ ಆಲ್ ಔಟ್ ಆಗಿತ್ತು ಅಂತಂದರೆ ಸುಶೀಲ ಏನಾರ ಅಲ್ಲಿ ಆಲ್ ಔಟ್ ಮಾಡಿತ್ತು ಅಂತಾರೆ, ಒಬ್ಬರನ್ನೇನಾರ ಆಚೆ ತೆಳ್ಬಿಟ್ಟಿತ್ತು ಅಂತಿದ್ರೆ ಏನಾರ ಯಾರು ಒಬ್ರನ್ನ Bengaluru bulls ಪಕ್ಕಾ ಗೆಲ್ಲರು ಅಂತ ಹೇಳ್ಬೇಕು. ಒಬ್ರನ್ನ ಆಚೆಗೆ ತೆಳ್ಬಿಟ್ಟಿದ್ದು ಒಬ್ಬರು ಟಚ್ ಮಾಡಿ ತಂದ್ರೆ ಅವರು ಕೂಡ ಅಲ್ಲೇ ಯಾಮಾರ್ಬಿಟ್ಟಿದ್ರು. UP ತಂಡದ ಕೂಡ ಲಾಸ್ಟ್ ಇಬ್ಬರಿದ್ದಾಗ ಅವರು ಕೂಡ ಯಾಮಾರಿದ್ರು ಅಂತ ಹೇಳ್ಬೇಕು. ಆದರೂ ಅವರು ತಟಸ್ರ ಕಡೆ ಪ್ಲಾನಿಂಗ್ ಮಾಡಿಲ್ಲ, ಟಚ್ ಪಾಯಿಂಟ್ ಕೊಡಲಿಲ್ಲ, ಅವರು ಕೂಡ ಒಳಗಡೆ ಕರ್ಕೊಂಡ್ಬಿಟ್ರು ಪೂರ್ತಿ. ಆದ್ರೆ ನಮ್ಮ ವಿಶಾಲ್ ಅವರು ಸಖತ್ತಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಒಂದೆರಡು ಟಚ್ ಪಾಯಿಂಟ್ ಏನು ಸಿಕ್ಬಿಟ್ಟು ಒಬ್ಬ ತೆಳ್ಬಿಟ್ಟು ಇಬ್ಬರು ಏನಾದ್ರು ಔಟ್ ಆಗಿತ್ತು ಅಂತಾರೆ ಆಲ್ ಔಟ್ ಪಾಯಿಂಟ್ ಸಿಕ್ಕಿತ್ತು ಅಂದರೆ ನಾವೇ ಆರಾಮಾಗಿ ಗೆಲ್ಬೋದಿತ್ತು ಅಂತ ಹೇಳ್ಬೇಕು. ನಾವೇ 4 ಪಾಯಿಂಟ್ ಅಂತ ಗೆದ್ಬಿಡಿ ಗುರು. ಇದ್ರ ಬಗ್ಗೆ ನೀವೇ ಹತ್ರ ಕಳ್ಸೋ ಕಮೆಂಟ್ ಮಾಡಿ. ಅದು ಸಖತ್ತಾಗಿ ಆಟ ಆಡ್ತು, ಮ್ಯಾಚ್ ಇಷ್ಟ ಆಯ್ತು ಅಂತ ಹೇಳ್ತೀನಿ ಗುರು. ನಿಮಗೆ ಹತ್ರ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಸ್ಟುಡಿಯೋ, ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ Bengaluru bulls, ಕಪ್ ನಮ್ಮದೇ.